ಓಂ ಸಿದ್ಧ ಸದ್ಗುರುಪಾದಾಬ್ಜಂ ಜನನೀ ಜನಕಸ್ತತ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಎಲ್ಲ ಮಹಾತ್ಮರಿಗೂ ಮಾತೆಯರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಎರಡು ಗಂಟೆ ಆಗಿ ಹೋಗೈತಿ. ಕೊನೆಗೆ ಒಂದು ಮಾತು ಗಾದೆ ಮಾತಿದೆ, ಏನಂತಂದರೆ ಮೊದಲನೇ ಮಗ ಹೊರಗೆ ಹುಟ್ಟಬಾರ್ದಂತ, ಕೊನೆ ಪ್ರವಚನಗಾರ ಆಗಬಾರ್ದಂತ. ಮೊದಲನೇ ಮಗ ಹುಟ್ಟಿದ್ರೆ ಭಾಳ ಪ್ರೇಮ ಮಾಡ್ತಾರೆ, ಮುಂದೆ ಒಂದು ಎರಡು ಮೂರು ಆದ್ರೆ ಮೂಲ್ಯಾಗ ಕುಂಡ್ರಸ್ತಾರ ಅದನ್ನು. ಕೊನೆ ಕೊನೆಗೆ ಹೇಳೋರಲ್ಲ, ಮೊದಲನೇನವರೆಲ್ಲ ಜಾಡ್ಸಿ ಬಿಟ್ಟಿರ್ತಾರೆ, ಎಲ್ಲ ಮುಗಿದು ಬಿಟ್ಟಿರ್ತಾರೆ, ಸುಮ್ಮನೆ ಕೊಂಡ್ರದಷ್ಟೇ ಕೊನೆಗಿದ್ದವರು. ಹಂಗೊಂದು ಗಾದೆ. ಹಾಗೆ ಇರಲಿ. ಶ್ರೇಷ್ಠವಾದಂಥ ಈ ಯಾವ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ ಮಾತೆಯರಿಗೂ ವಂದಿಸಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ವಿಷಯದ ಮೇಲೆ ಎರಡು ಮಾತು ಹೇಳ್ತೀನಿ. ಎಲ್ಲ ಹೇಳೇ ಬಿಟ್ಟಾರ, ನಿಮ್ಗೆ ಟೈಮ್ ಆಗೈತಿ. ಈಗ ಬೇಕಾಗಿದ್ದೇನು ಶ್ರವಣ ಅಲ್ಲ, ಹೊಟ್ಟಿಗೆ ಬೇಕಾಗೈತಿ. ಈಗ ಎರಡು ಎರಡು ಗಂಟೆ ಆಗಿ ಹೋಗೈತಿ, ಮತ್ತು ಹಸು ಆಗೈತಿ ಎಲ್ಲರಿಗೂ. ಹೀಗೆ ಕೇಳಿ ಕೇಳಿ ನೆತ್ತಿ ಎಲ್ಲ ಭರ್ತಿ ಆಗೈತಿ. ಇವಾಗ ಎಲ್ಲ ಮಹಾತ್ಮರು ಜ್ಞಾನಾಮೃತವನ್ನು ಉಣಿಸ್ಬಿಟ್ಟಾರ ನಿಮಗೆ. ಜ್ಞಾನಾಮೃತ ಎಲ್ಲ ಮಹಾತ್ಮರು ಮಾತೆಯರಿಗೂ ನಿಮ್ಮೆಲ್ಲರಿಗೂ ನೆತ್ತಿಗೆ ಬೇಕಾಗಿರ್ತಕ್ಕಂಥ ಜ್ಞಾನಾಮೃತವನ್ನು ಉಣಿಸ್ಯಾರ. ಮತ್ತು ಇನ್ನು ಉಣಿಸ್ಬೇಕಾಗಿದ್ದೇನು ಹೊಟ್ಟಿಗೆ. ಟೈಮ್ ಆಗೈತಲ್ಲ, ಊಟ ಟೈಮ್ ಆಗೈತಿ. ಆದ್ದರಿಂದ ನಾ ಏನೊಂದೆರಡು ಮಾತು ಹೇಳುವಂಗೆ ಎರಡು ಮಾತು ಹೇಳ್ತೇನೆ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಾವು ನಮ್ಮ ಗುರಿ ಏನು ಅನ್ನೋದನ್ನು ತಿಳ್ಕೊಳ್ಬೇಕಾಗಿತ್ತು. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಬರೀ ಭೋಗ ಭಾಗ್ಯ ಸಂಪತ್ತು ಐಶ್ವರ್ಯ ಅಧಿಕಾರಿಗಳನ್ನು ಪಡ್ಕೊಂಡು ಇರುವುದಷ್ಟೇ ಜೀವನವಲ್ಲ. ಜೀವನವಂದರೆ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು, ಎಲ್ಲಿ ಸದ್ಗುರು ಸನ್ನಿಧಾನದಲ್ಲಿದ್ದುಕೊಂಡ ಸದ್ಗುರುಗಳ ಕೃಪಾ ಆಶೀರ್ವಾದದಿಂದ ತತ್ವವನ್ನು ತಿಳ್ಕೊಳ್ಬೇಕು. ನಾನು ಯಾರು ಎಂಬುವ ಅರಿವನ್ನು ನಾವು ಮಾಡಿಕೊಂಡಾಗ ನಾವು ಮನುಷ್ಯರಾಗ್ತೇವೆ. ದೇಹ ಇಂದ್ರಿಯ ಮನ ಪ್ರಾಣಿಗಳಿಗೆ ವಿಲಕ್ಷಣವಾಗಿರ್ತಕ್ಕಂಥದ್ದೇ ನಿತ್ಯವಾದಂಥ ಆತ್ಮ. ಆ ಪರಿಪೂರ್ಣವಾದ ಆತ್ಮದ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡಾಗ ನಾವು ಮಾನವ ಜನ್ಮರಾಗಿ ಹುಟ್ಟಿ ಬಂದಕ್ಕೆ ಸಾರ್ಥಕ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಇಂಥ ಸತ್ಸಂಗದಲ್ಲಿನ ದೊರೆಯುವುದದು.
ಯಥಾರ್ಥ ಜ್ಞಾನ, ನಮ್ಮ ನಿಜದ ಅರಿವು ಆಗಬೇಕಾದ್ರೆ ಸತ್ಸಂಗದಲ್ಲೇ, ಮಹಾತ್ಮರ ಸನ್ನಿಧಾನದಲ್ಲೇ ಆ ಜ್ಞಾನೋದಯವಾಗ್ತದೆ. ಅಂಥ ಜ್ಞಾನೋದಯವನ್ನು ಮಾಡಿಕೊಳ್ಳಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ಅಂಥ ಜ್ಞಾನೋದಯವನ್ನು ಸದ್ಗುರು ಸಿದ್ಧಾರೂಢರು ಸರ್ವರಿಗೂ ಅನುಗ್ರಹಿಸಲಿ ಅಂತೇಳಿ ನಾನು ನಾಲ್ಕು ಮುಕ್ತಾಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.